ನಾವು ಮುಖ್ಯವಾಗಿ ಕೊಡಬೇಕಾದಂಥ ಗೊಬ್ಬರ ಫಾಸ್ಫರಸ್ಸೇ ಇಷ್ಟಿರಬೇಕು, ಆಮೇಲೆ ಪೊಟ್ಯಾಶ್ ಇಷ್ಟಿರಬೇಕು, ಹಾಗೆ ನೈಟ್ರೋಜನ್ ಇಷ್ಟಿರಬೇಕು. ನಾವು ಬೆಳೆಗಳಿಗೆ ಬೇಕಾದ ಟೈಮ್ದಲ್ಲಿ ನಾವು ಗೊಬ್ಬರಗಳನ್ನು ಕೊಡುವುದೇ ಆಗಿದ್ದರೆ ಸ್ನೇಹಿತರೆ, ಅಲ್ಲಿ ತುಂಬ ಚೆನ್ನಾಗಿ ಒಂದು ಬೆಳೆಯಲ್ಲಿ ಇಂಪ್ರೂವ್ಮೆಂಟನ್ನು ನಾವು ನೋಡ್ಬೋದು. ಒಂದು ಇಳುವರಿಯ ಪ್ರಮಾಣವನ್ನು ಕೂಡ ಹೆಚ್ಚಿಗೆ ಮಾಡ್ಕೊಳ್ಬೋದು. ಮತ್ತು ಅಲ್ಲದ ಗೊಬ್ಬರಗಳನ್ನು ನಾವು ಕೊಡುವುದರಿಂದ ಅಲ್ಲಿ ನಮಗೆ ವ್ಯರ್ಥ ಖರ್ಚು ಕೂಡ ಸಂಭವಿಸ್ತದೆ. ಸೂಕ್ತ ಅನ್ನುವುದು ನನ್ನ ಅನಿಸಿಕೆ ಸ್ನೇಹಿತರೆ. ಆ ಗೊಬ್ಬರದ ಅಂಗಡಿಯವರು ಯಾವುದೋ ಒಂದು ಹೇಳ್ತಾರೆ, ನಾವು ತಂದು ಕೊಡ್ತೀವಿ. ಯಾವುದು ಕೊಡಬೇಕು ಅನ್ನೋದನ್ನು ನಾವು ಸೂಕ್ತವಾಗಿ ನೋಡ್ಕೊಳ್ಬೇಕಾದ್ರೆ ಸ್ನೇಹಿತರೆ, ಮೊದಲು ನಾವು ಭೂಮಿ ತಯಾರಿ ಅಂತ ಮಾಡ್ಕೊಂಡಿರ್ತೀವಿ ಸ್ನೇಹಿತರೆ. ಆಗ ನಾವು ಸಾಕಷ್ಟು ಈ ಕೊಟ್ಟಿಗೆ ಗೊಬ್ಬರ ಅಥವಾ ಒಂದು ಹಸಿರೆಲೆ ಗೊಬ್ಬರ ಈ ರೀತಿ ಕೂಡ ನಾವು ಇಲ್ಲಿ ಎರೆಗೊಬ್ಬರ, ಕಾಂಪೋಸ್ಟ್ ಗೊಬ್ಬರ, ಈ ಫ್ಯಾಕ್ಟ್ರಿ ಮಳ್ಳಿ ಇಂಥವನ್ನೆಲ್ಲ ಯಾವುದಾದ್ರೂ ಇದರಲ್ಲಿ ಯಾವುದಾದ್ರೂ ಒಂದನ್ನಾದರೂ ನಾವು ಮಾಡಿರಲೇಬೇಕು. ನಮಸ್ಕಾರ ನಮ್ಮ ಎಲ್ಲ ಆತ್ಮೀಯ ರೈತ ಬಾಂಧವರೇ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮದಿರ ಅಂತ ತಿಳ್ಕೊಂಡಿದ್ದೀನಿ. ಮತ್ತೆ ಬಂದಿದ್ದೀನಿ ನಿಮ್ಮ ಮುಂದೆ ಒಂದು ಹೊಸ ವಿಡಿಯೋ ತೊಗೊಂಡು. ಅದು ಏನಪ್ಪ ಅಂತ ವಿಡಿಯೋ ಅಂತ ನೀವು ನೋಡ್ಬೋದಾದರೆ ಸ್ನೇಹಿತರೆ, ಈ ಕಬ್ಬು ನಾಟಿ ಮಾಡುವಾಗ ರೈತರು ಮಾಡುವಂಥ ಒಂದು ಕೆಲವೊಂದಿಷ್ಟು ಗೊಬ್ಬರಗಳ ಬಗ್ಗೆ ಮಾಹಿತಿಗಳನ್ನು ಇಲ್ಲಿ ಮೂಲ ಗೊಬ್ಬರ, ಮೇಲು ಗೊಬ್ಬರ, ಸದರಿ ಗೊಬ್ಬರಗಳ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ಇಲ್ಲಿ ತೊಗೊಂಡು ಬಂದಿದ್ದೀನಿ. ನಾವು ನಾಟಿ ಪೂರ್ವದಲ್ಲಿ ಹಾಕ್ತಕ್ಕಂಥ ಗೊಬ್ಬರಗಳು ಯಾವ್ಯಾವು ಅನ್ನೋದನ್ನು ಇಲ್ಲಿ ನೋಡಬೇಕಾದ್ರೆ ಸ್ನೇಹಿತರೆ, ಸ್ಕಿಪ್ ಮಾಡದೆ ವಿಡಿಯೋನ ನೋಡಿ ಪೂರ್ತಿಯಾಗಿ ಒಂದು ಸಂಕ್ಷಿಪ್ತ ಮಾಹಿತಿಯನ್ನು ಇಲ್ಲಿ ವಿಡಿಯೋದಲ್ಲಿ ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಈಗ ನಾಟಿ ಪೂರ್ವದಲ್ಲಿ ನಾವು ಹಾಕುವ ಗೊಬ್ಬರ ಯಾವುದು ಅಂತ ಒಂದು ವಿಷಯ ತೊಗೊಂಡು ನೋಡೋದಾದರೆ ಸ್ನೇಹಿತರೆ, ನಾವು DAP ಕೊಡ್ತೀವಿ, 10-26 ಕೊಡ್ತೀವಿ, 12 ಬಾರ ಬತ್ತಿ 16 ಅಂತಾರೆ, ಅದನ್ನು ಕೊಡ್ತೀವಿ, 20-20-0 ಕೊಡ್ತೀವಿ. ಇವೆಲ್ಲ ನೂರೊಂದು ಈ ಕಾಂಪೋಸ್ಟ್ ಕಾಂಪ್ಲೆಕ್ಸ್ಗಳೆಲ್ಲ ಕುಡ್ಕೊಂಡು ನಾವು ಯಾವುದಾದ್ರೂ ಒಂದನ್ನು ಕೊಡ್ತಾ ಬರ್ತೀವಿ ಸ್ನೇಹಿತರೆ. ಅದರಲ್ಲಿ ನಾವು ಮುಖ್ಯವಾಗಿ ಕೊಡಬೇಕಾದಂಥ ಗೊಬ್ಬರ ಫಾಸ್ಫರಸ್ಸೇ ಇಷ್ಟಿರಬೇಕು, ಆಮೇಲೆ ಪೊಟ್ಯಾಶ್ ಇಷ್ಟಿರಬೇಕು, ಹಾಗೆ ನೈಟ್ರೋಜನ್ ಇಷ್ಟಿರಬೇಕು ಅಂತ ಒಂದು ಶಿಫಾರಸು ಅಂತ ಒಂದು ಇದೇ ಇರುತ್ತೆ. ಅದಕ್ಕೆ ಒಂದು ಸರಿಯಾದ ಕ್ರಮವನ್ನು ತಗೊಂಡು ನಾವು ಬೆಳೆಗಳಿಗೆ ಬೇಕಾದ ಟೈಮ್ದಲ್ಲಿ ನಾವು ಗೊಬ್ಬರಗಳನ್ನು ಕೊಡುವುದೇ ಆಗಿದ್ದರೆ ಸ್ನೇಹಿತರೆ, ಅಲ್ಲಿ ತುಂಬ ಚೆನ್ನಾಗಿ ಒಂದು ಬೆಳೆಯಲ್ಲಿ ಇಂಪ್ರೂವ್ಮೆಂಟನ್ನು ನಾವು ನೋಡ್ಬೋದು. ಒಂದು ಇಳುವರಿಯ ಪ್ರಮಾಣವನ್ನು ಕೂಡ ಹೆಚ್ಚಿಗೆ ಮಾಡ್ಕೊಳ್ಬೋದು. ಮತ್ತು ಅಲ್ಲದ ಗೊಬ್ಬರಗಳನ್ನು ನಾವು ಕೊಡುವುದರಿಂದ ಅಲ್ಲಿ ನಮಗೆ ವ್ಯರ್ಥ ಖರ್ಚು ಕೂಡ ಸಂಭವಿಸ್ತದೆ. ಹೀಗಾಗಿ ಎಲ್ಲ ರೈತರು ಇಂಥ ಒಂದು ಸರಿಯಾದ ಕ್ರಮದಲ್ಲಿ ಒಂದು ಗೊಬ್ಬರಗಳ ನಿರ್ವಹಣೆಯನ್ನು ಮಾಡುವುದು ಒಂದು ಸೂಕ್ತ ಅನ್ನೋದು ನನ್ನ ಅನಿಸಿಕೆ ಸ್ನೇಹಿತರೆ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು ಹಾಗೆ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ಗೆ ಸಬ್ ಆಗಿ. ಹೀಗೆ ಹೊಸ ಹೊಸ ಒಂದು ಮಾಹಿತಿಗಳನ್ನು ಒಬ್ಬ ರೈತನಾಗಿ ಒಂದು ಮಾಹಿತಿಗಳನ್ನು ತರ್ತಾ ಇರ್ತೀನಿ ಸ್ನೇಹಿತರೆ. ಪೂರ್ತಿಯಾಗಿ ವಿಡಿಯೋ ನೋಡಿ ನಮ್ಮ ಚಾನಲ್ಗೂ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಸ್ನೇಹಿತರೆ, ನಾವು ಮೂಲ ಗೊಬ್ಬರವನ್ನು ಕೊಡಬೇಕಾದ್ರೆ DAP ಅಥವಾ 10-26 ಹಿಂಗೆ ಯಾವುದೋ ಒಂದು ಕೊಡ್ತಾ ಇರ್ತೀವಿ. ಗೊಬ್ಬರದ ಅಂಗಡಿಯವರು ಯಾವುದೋ ಒಂದು ಹೇಳ್ತಾರೆ, ನಾವು ತಂದು ಕೊಡ್ತೀವಿ. ಹೀಗೆಲ್ಲ ಒಂದು ಕನ್ಫ್ಯೂಸಲ್ಲಿ ಇರ್ತಾರೆ ರೈತರು, ಒಂದು ತೊಂದರೆಯಲ್ಲಿ ಇರ್ತಾರೆ. ಅದಕ್ಕೆ ಯಾವುದು ಕೊಡಬೇಕು ಅನ್ನೋದನ್ನು ನಾವು ಸೂಕ್ತವಾಗಿ ನೋಡ್ಕೊಳ್ಬೇಕಾದ್ರೆ ಸ್ನೇಹಿತರೆ, ಇಲ್ಲಿ ಮೂಲವಾಗಿ ನಾವು ಇಲ್ಲಿ ಕೊಡ್ತಕ್ಕಂಥ ಗೊಬ್ಬರಗಳನ್ನು ಒಂದೊಂದಾಗಿ ಹೇಳ್ತೀನಿ ನೋಡಿ.
ಮೊದಲು ನಾವು ಭೂಮಿ ತಯಾರಿ ಅಂತ ಮಾಡ್ಕೊಂಡಿರ್ತೀವಿ ಸ್ನೇಹಿತರೆ. ಆಗ ನಾವು ಸಾಕಷ್ಟು ಈ ಕೊಟ್ಟಿಗೆ ಗೊಬ್ಬರ ಅಥವಾ ಒಂದು ಹಸಿರೆಲೆ ಗೊಬ್ಬರ ಈ ರೀತಿ ಕೂಡ ನಾವು ಇಲ್ಲಿ ಎರೆಗೊಬ್ಬರ, ಕಾಂಪೋಸ್ಟ್ ಗೊಬ್ಬರ, ಈ ಫ್ಯಾಕ್ಟ್ರಿ ಮಳ್ಳಿ ಇಂಥವನ್ನೆಲ್ಲ ಯಾವುದಾದ್ರೂ ಇದರಲ್ಲಿ ಯಾವುದಾದ್ರೂ ಒಂದನ್ನಾದರೂ ನಾವು ಮಾಡಿರಲೇಬೇಕು. ನಾವು ಕೊಟ್ಟಂಥ ಗೊಬ್ಬರಗಳ ಬಳಕೆ ಸರಿ ಆಗಬೇಕಾದ್ರೆ ಅಲ್ಲಿ ಸಾವಯವದ ಒಂದು ಅಂಶ ಕೂಡ ನಮ್ಮ ಜಮೀನಿನಲ್ಲಿ ಇರಬೇಕಾಗ್ತದೆ. ನಾವು ಪದೇ ಪದೇ ರಾಸಾಯನಿಕಗಳನ್ನು ಬಳಸುವುದರಿಂದ ಕೂಡ ನಮಗೆ ಅಲ್ಲಿ ವ್ಯರ್ಥ ಆಗುತ್ತೆ ಸ್ನೇಹಿತರೆ. ಹೀಗಾಗಿ ನಾವು ಈ ಒಂದು ಆರ್ಗ್ಯಾನಿಕ್ ಸಾವಯವವಾಗಿಯೂ ಕೂಡ ನಾವು ಭೂಮಿಯನ್ನು ಒಂದು ಸ್ವಲ್ಪ ತಯಾರಿ ಮಾಡ್ಕೊಳ್ಬೇಕಾಗ್ತದೆ. ಹಿಂದೆ ಮೊದಲು ನಾವು ಒಂದು 3 ತಿಂಗಳ ಒಳಗಾಗಿ ನಾವು ಯಾವುದೇ ಒಂದು ಭೂಮಿಗೆ ಕಾಂಪೋಸ್ಟ್ ಆಗಲಿ, ಒಂದು ಹಸಿರೆಲೆ ಗೊಬ್ಬರವಾಗಲಿ, ಒಂದು ಕೊಟ್ಟಿಗೆ ಗೊಬ್ಬರವಾಗಲಿ, ಈ ರೀತಿ ಯಾವುದಾದ್ರೂ ಒಂದು ನಾವು ಕೊಟ್ಟಿರಬೇಕು. ನಂತರ ಭೂಮಿ ತಯಾರಿ ಮಾಡಿ ಅಂತ ಬೇಸಲ್ ಡೋಸ್ ಅಂತ ಈ ಒಂದು 10-26, ಹಾಗೆ SSP, ಹಾಗೆ ಮೈಕ್ರೋನ್ಯೂಟ್ರಿಯೆಂಟ್ಸು, ಆಮೇಲೆ ಸ್ವಲ್ಪ ಪ್ರಮಾಣದಲ್ಲಿ ಪೊಟ್ಯಾಶಿ. ಮೊದಲಿಗೆ ಪೊಟ್ಯಾಶಿ ಅಷ್ಟೊಂದು ಪ್ರಮಾಣದಲ್ಲಿ ಬೇಕಾಗುವುದಿಲ್ಲ, ಸ್ವಲ್ಪ ಪ್ರಮಾಣದಲ್ಲಿ ಬೇಕಾಗಿರ್ತದೆ. ಹೀಗಾಗಿ ಸ್ವಲ್ಪ ಸ್ವಲ್ಪ ಯೂರಿಯಾ, ನೈಟ್ರೋಜನು ಹಾಗೆ ಪೊಟ್ಯಾಶು ಎರಡನ್ನೂ ಸ್ವಲ್ಪ ಸ್ವಲ್ಪ ಕೊಟ್ಕೊತಾ ಹೋಗಬೇಕು. ಆಮೇಲೆ ಫಾಸ್ಫರಸ್ ಅಂತೂ ಜಾಸ್ತಿ ಬೇಕಾಗಿರ್ತೈತಿ ಮೂಲವಾಗಿ. ಆಗ ನಾವು ಫಾಸ್ಫರಸನ್ನು DAP ರೂಪದಲ್ಲಿ ಆದರೂ ಕೊಡ್ಬೋದು, 10-26 ರೂಪದಲ್ಲಿ ಆದರೂ ಕೊಡ್ಬೋದು. ಈ ರೀತಿ ನಾವು ಬಳಸ್ಕೋಬೇಕು. ನಂತರ SSP, single super phosphate ಅಥವಾ ಅದನ್ನು ಕೂಡ ನಾವು ಭೂಮಿಗೆ ಸೇರಿಸಬೇಕಾಗತ್ತೆ. ಪ್ರಮುಖವಾಗಿ ಮೈಕ್ರೋನ್ಯೂಟ್ರಿಯೆಂಟ್ಸ್ ಎಲ್ಲ ರೈತರು ಬಳಕೆ ಮಾಡಲ್ಲ. ಇಲ್ಲಿ ಪ್ರಮುಖವಾಗಿ ಬೇಕಾಗಿರೋದು ಮೈಕ್ರೋನ್ಯೂಟ್ರಿಯೆಂಟು. ಸೂಕ್ಷ್ಮ ಪೋಷಕಾಂಶಗಳ ಒಂದು ಕಾರ್ಯ ಬಹಳ ಇರ್ತದೆ. ಅದನ್ನು ನಾವು ಅದನ್ನು ಕೂಡ ಭೂಮಿಗೆ ಸೇರಿಸಬೇಕಾಗ್ತದೆ ನಾಟಿ ಪೂರ್ವದಲ್ಲಿ. ಇಷ್ಟು ಗೊಬ್ಬರಗಳನ್ನು ನಾವು ನಾಟಿ ಪೂರ್ವದಲ್ಲಿ, ಕಬ್ಬು ನಾಟಿ ಮಾಡೋಕ್ಕಿಂತ ಮೊದಲು ಈ ಗೊಬ್ಬರಗಳನ್ನು ನಾವು ಭೂಮಿಗೆ ಸೇರಿಸಿದ್ದ ಅದರ ಸ್ನೇಹಿತರೆ ಒಂದು ತುಂಬ ಅನುಕೂಲ ಆಗುತ್ತೆ. ಮತ್ತು ಇನ್ನೊಂದು ವಿಷಯ ಸ್ನೇಹಿತರೆ, ಪ್ರಮುಖವಾಗಿ ನಾವು ತಿಳ್ಕೊಳ್ಳೋದಿಷ್ಟೇ, ಯಾವುದೇ ಗೊಬ್ಬರ ನಾವು ಕೊಡಬೇಕಾದ್ರೆ ಒಂದು ಬೆಳೆಗೆ 3 ತಿಂಗಳ ಒಳಗಾಗಿ ಅಥವಾ 4 ತಿಂಗಳ ಒಳಗಾಗಿ, ಈ 12 ತಿಂಗಳ ಒಂದು ಬೆಳೆ ಇದು. ಈ 12 ತಿಂಗಳ ಬೆಳೆಗೆ ನಾವು 3-4 ತಿಂಗಳಲ್ಲಿ ಕೊಟ್ಟಿರ್ತಕ್ಕಂಥ ನಾವು ಗೊಬ್ಬರ ಆಗಿರ್ಬೋದು, ನಾವು ಮಾಡಿರ್ತಕ್ಕಂಥ ಉಪಚಾರವಾಗಿರ್ಬೋದು, ಈ ರೀತಿ ಎಲ್ಲವೂ ಅದರ ಮೇಲೆ ಅವಲಂಬನೆ ಆಗಿರ್ತದೆ. ಅದರಿಂದ ನಮಗೆ ಮುಂದೆ ಒಂದು ಇಳುವರಿ ತುಂಬ ಒಂದು ಒಳ್ಳೆಯ ಇಳುವರಿಯನ್ನು ನಾವು ಇಲ್ಲಿ ಕಾಣ್ಬೋದು ಸ್ನೇಹಿತರೆ. ಅದರ ಹೊರತು ನಾವು ಯಾವಾಗ ಬೇಕಾದಾಗ ಈ ಯಾವ ಟೈಮಲ್ಲಿ ಅಲ್ಲದ ಟೈಮ್ದಲ್ಲಿ ನಾವು ಗೊಬ್ಬರಗಳನ್ನು ಕೊಡ್ತಾ ಹೋದರೆ ನಮಗೆ ಖರ್ಚು ಜಾಸ್ತಿ ಆಗುತ್ತೆ. ನಮಗೆ ಬೆಳೆಗಳಿಗೆ ಬೇಕಾಗಿರತಕ್ಕಂಥ ಒಂದು ಅನುಕೂಲ ಬೆಳೆಗಳಿಗೆ ಸಿಗಲ್ಲ ಸ್ನೇಹಿತರೆ. ಅದಕ್ಕೆ ಈ ರೀತಿ ಒಂದು ಪ್ರಮುಖವಾಗಿ ಈ ಮೇಲುಗೊಬ್ಬರ ನಾಟಿ ಪೂರ್ವದಲ್ಲಿ ಮಾಡ್ತಕ್ಕಂಥ ಗೊಬ್ಬರಗಳನ್ನು ನಾವು ಸರಿಯಾಗಿ ಫಾಸ್ಫರಸನ್ನು ಭೂಮಿಗೆ ಸೇರಿಸಬೇಕು. ಸ್ವಲ್ಪ ಮಟ್ಟಿಗೆ ನೈಟ್ರೋಜನು ಹಾಗೆ ಸ್ವಲ್ಪ ಮಟ್ಟಿಗೆ ಪೊಟ್ಯಾಶ್ ಈ ರೀತಿ ಕೊಡ್ತಾ ಹೋಗಬೇಕು. ಇದು ಪ್ರಮುಖವಾಗಿರ್ತದೆ. 12 ತಿಂಗಳ ಒಂದು ಕಬ್ಬಿನ ಬೆಳೆಯನ್ನು ನಾವು ಇಲ್ಲಿ ಸರಿಯಾಗಿ ವಿಂಗಡಣೆ 3 ಭಾಗಗಳಾಗಿ ವಿಂಗಡಣೆ ಮಾಡಿದಾಗ ಇಲ್ಲಿ ನೋಡಬೇಕಾದ್ರೆ ಸ್ನೇಹಿತರೆ, ಒಂದು ಬಾಲ್ಯಾವಸ್ಥೆ ಅಂತ ಬರ್ತದೆ, ಬಾಲ್ಯಾವಸ್ಥೆ, ಒಂದು ಪ್ರೌಢಾವಸ್ಥೆ ಅಂತ ಬರ್ತದೆ, ಅಂತ ಲಾಸ್ಟು ಮುಪ್ಪಾವಸ್ಥೆ, ಈ ರೀತಿ ಒಂದು ಒಂದು 4-4 ತಿಂಗಳ ಒಂದು ವಿಂಗಡಣೆಯನ್ನು ಮಾಡಿ ನಾವು ಬಾಲ್ಯಾವಸ್ಥೆಯಲ್ಲಿ ಕೊಡಬೇಕಾದಂಥ ಗೊಬ್ಬರಗಳನ್ನು ನಾವು ಬಾಲ್ಯಾವಸ್ಥೆಯಲ್ಲಿಯೇ ಕೊಡಬೇಕು. ಹಾಗೆ ಪ್ರೌಢಾವಸ್ಥೆಯಲ್ಲಿ ವ್ಯವಸ್ಥೆಯಲ್ಲಿ ಕೊಡಬೇಕಾದ ಗೊಬ್ಬರಗಳನ್ನು ಪ್ರೌಢಾವಸ್ಥೆಯಲ್ಲಿ ಕೊಡಬೇಕು. ಇನ್ನು ಮುಪ್ಪಾದ ಸಮಯದಲ್ಲಿ ನಾವು ಕೊಡಬೇಕಾದಂಥ ಗೊಬ್ಬರಗಳು ಯಾವಪ್ಪ ಅಂತ ಕೇಳೋದಾದ್ರೆ, ನಾನು ಹಿಂದಿನ ವಿಡಿಯೋದಲ್ಲಿ ಕೂಡ ತೋರಿಸ್ಕೊಟ್ಟಿದ್ದೀನಿ ಸ್ನೇಹಿತರೆ. ಅಲ್ಲಿ ನಮಗೆ ಪೊಟ್ಯಾಶ್ ಒಂದು ಬೇಕಾಗಿರ್ತದೆ. ನಾವು ಆ ಪೊಟ್ಯಾಶ್ ಹೊರತು ಯಾವುದೇ ಒಂದು ರಾಸಾಯನಿಕಗಳನ್ನು ಬಳಸಲೇಬಾರ್ದು. ಆಗಲೂ ಕೂಡ ಸಾಕಷ್ಟು ಜನರು ಫಾಸ್ಫರಸನ್ನು ಬಳಸ್ತಾರೆ, ಯೂರಿಯಾವನ್ನು ಬಳಸ್ತಾರೆ, ನೈಟ್ರೋಜನ್ ಈ ರೀತಿ ಎಲ್ಲ ಬಳಸುವುದರಿಂದ ನಮ್ಮ ಖರ್ಚಿನಲ್ಲಿ ವ್ಯತ್ಯಾಸವಾಗಿ ನಮ್ಮ ಒಂದು ಇಳುವರಿಯ ಪ್ರಮಾಣವನ್ನು ನಾವು ಇಲ್ಲಿ ಕಡಿಮೆ ಮಾಡ್ಕೊಳ್ತಾ ಇದ್ದೀವಿ ಸ್ನೇಹಿತರೆ. ಅದಕ್ಕಾಗಿ ಸ್ನೇಹಿತರೆ, ಇಷ್ಟು ನಾಟಿ ಪೂರ್ವದಲ್ಲಿ ಇಷ್ಟು ಮಾಡಿಕೊಂಡು ನಂತರ ಕೊಡ್ತಕ್ಕಂಥ ಗೊಬ್ಬರಗಳನ್ನು ನಾನು ಮತ್ತೆ ಮತ್ತೆ ವಿಡಿಯೋಗಳಲ್ಲಿ ಹಾಕ್ತಾ ಬರ್ತೀನಿ ಸ್ನೇಹಿತರೆ. ನೀವು ಮುಂದೆ ನಮ್ಮ ಚಾನಲ್ನಲ್ಲಿ ನೋಡ್ತಾ ಇರ್ರಿ. ಮತ್ತೆ ಇಂಥ ಒಂದು ಒಳ್ಳೆಯ ಮಾಹಿತಿಯೊಂದಿಗೆ ಮತ್ತೆ ಬರ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.